ಎಲ್ಲರೂ ಎಲ್ರಿಗೂ ನಮಸ್ಕಾರ ಚೆನ್ನಾಗಿದ್ದೀರಾ ಚಿಕ್ ಎಲ್ರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಹೃದಯಪೂರ್ವಕ ನಮನಗಳು ಚಿಕ್ ನಮ್ಮಿಬ್ಬರಿಂದ ಎಸ್ಪೆಷಲಿ ಎಸ್ಪೆಷಲಿ ವಿದ್ಯಾಪಥ ದ್ವಾರದಿಂದ ಬಂದು ನೀಟಾಗಿ ಅಲ್ಲಿಂದನೇ ನೋಡಿ ವಿಶ್ ಮಾಡಿ ಅಷ್ಟು ಪ್ರೀತಿಯಿಂದ ಸಹಕಾರ ಮಾಡಿದ ಎಲ್ಲ ಅಭಿಮಾನಿಗಳಿಗೆ ಸ್ಪೆಷಲ್ ಥ್ಯಾಂಕ್ಸ್ ಥ್ಯಾಂಕ್ ಯು ಐ ಲವ್ ಯು ಆ್ಯಂಡ್ ತುಂಬ ಜನಕ್ಕೆ ಥ್ಯಾಂಕ್ ಯು ತುಂಬ ಜನಕ್ಕೆ ನೆಂಟರು ಎಲ್ಲರೂ ಬಂದಿರ ವೇದಿಕೆ ಮೇಲೆ ತೊಂದರೆ ಆಗಿದ್ರೆ ಬೇರೆ ಬೇರೆ ಕಾರಣಗಳಿಗೆ ದಯವಿಟ್ಟು ಕ್ಷಮಿಸಿ ಎಲ್ಲರನ್ನು ಅಟೆಂಡ್ ಮಾಡೋಕ್ಕಾಗಿಲ್ಲ ಆದಷ್ಟು ಪ್ರಯತ್ನ ಪಟ್ಟಿದ್ದೀವಿ ಹಂಗೆ ಅಭಿಮಾನಿಗಳು ಕೂಡ ತುಂಬ ಜನ ವೇದಿಕೆ ಮೇಲೆ ಬಂದಿದ್ರು ಈ ಥರದ ಅಲ್ಲಿ ಸೆಲ್ಫಿ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಆದರೂ ಆದಷ್ಟು ಪ್ರಯತ್ನ ಮಾಡಿದ್ದೀವಿ ಯಾರ ಮನ್ಸಿಗೆ ನೋವಾಗಿದರೆ ದಯವಿಟ್ಟು ಕ್ಷಮಿಸಿ ನಿಮ್ಮ ಪ್ರೀತಿ ಯಾವತ್ತೂ ಹೀಗೆ ಇರಲಿ ನನ್ನ ಮೇಲೆ ಅಷ್ಟೇ ಅಲ್ಲ ನನ್ನ ಜೊತೆಗೆ ಧನ್ಯತ ಅವ್ರ ಮೇಲೂ ನಿಮ್ಮ ಪ್ರೀತಿ ಹೀಗೆ ಇರಲಿ ಥ್ಯಾಂಕ್ ಯು ಐ ಲವ್ ಯು ದಯವಿಟ್ಟು ಎಲ್ಲರೂ ಊಟ ಮಾಡಿಕೊಂಡೇ ಹೋಗಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಆ್ಯಂಡ್ ಎಲ್ಲ ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ರಿಗೂ ಫ್ರೆಂಡ್ಸು ಧ್ರುವ ಟೀಮ್ ಎಲ್ಲ ಇಡೀ ಈ ಮದುವೆಗೆ ಕೆಲಸ ಮಾಡಿರೋಂಥ ಎಲ್ಲರಿಗೂ ಈವೆಂಟ್ನ ಇಷ್ಟು ನೀಟಾಗಿ ಮಾಡಿಕೊಟ್ಟಂಥ ಎಲ್ರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಮಾಧ್ಯಮದವ್ರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಪೊಲೀಸ್ ಇಲಾಖೆಗೆ ಸ್ಪೆಷಲ್ ಥ್ಯಾಂಕ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಐ ಲವ್ ಯು ಐ ಲವ್ ಯು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನೀವೆಲ್ಲ ಬಂದು ನಮಗೆ ಆಶೀರ್ವದಿಸಿದ್ದು ತುಂಬಾ ಖುಷಿಯಾಗಿದೆ ಎಲ್ಲರೂ ಊಟ ಮಾಡಿದ್ದೀರಾ ಅಂತ ಅನ್ಕೋತಿದ್ದೀನಿ ತುಂಬಾ ಖುಷಿಯಾಗಿದೆ ಈ ಸಪೋರ್ಟ್ ನಮಗೆ ಯಾವಾಗಲೂ ಇರಲಿ ತುಂಬಾ ಧನ್ಯವಾದಗಳು ಥ್ಯಾಂಕ್ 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 ಯು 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 ಅಣ್ಣ ಲವ್ É Obrigado, daremos...